ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ಅಂತ ಮೇಲೆ ನೋಡಿದ್ರೆ ಗೊತ್ತಾಗಿರುತ್ತೆ ಈಗ ಆಲ್ರೆಡಿ ಏನು ಸ್ಪೆಷಲ್ ಅಂತ. ಅದು ಸಖತ್ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿರುವಂತಹ ಸೋರೆಕಾಯಿ ಪರೋಟ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಣ್ಣದೇ ಸೋರೆಕಾಯಿ ತೊಗೊಂಡಿದ್ದೀನಿ, ಎಳೆದು ಇದು ಸಿಪ್ಪೆ ತಗೊಳ್ಳೋಣ. ನೀವು ಈ ರೀತಿ ಮಕ್ಕಳು ತರಕಾರಿ ತಿನ್ನಲ್ಲ ಅಂದವ್ರಿಗೆ ಈ ಥರ ಮಾಡಿಕೊಡಿ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ತುರ್ಕೊಳ್ಳೋಣ ಇದನ್ನು. ತುಂಬ ಸಿಂಪಲ್ಲು. ಬೆಳಗ್ಗೆ ಹೊತ್ತು ಏನಪ್ಪ ತಿಂಡಿ ಮಾಡಲಿ ಅಂತ ಯೋಚನೆ ಮಾಡ್ತೀರ ಅಮ್ಮಂದಿರಿಗೆ ಒಂದೊಳ್ಳೆ ಹೆಲ್ತಿಯಾಗಿರೋ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈಗ ತುರ್ಕೊಂಡಿದ್ದೀನಿ, ಒಂದು ಸೋರೆಕಾಯಿ ಪೂರ್ತಿ ತುರ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅಚ್ಚ ಖಾರದ ಪುಡಿ. ನೋಡಿ, ನೀವು ಮನೇಲಿ ಖಾರ ಎಷ್ಟು ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅರಿಶಿನ ಒಂದು. ಇಲ್ಲಿ ನಾನು ಮಿಕ್ಸ್ ಅರಬಿ ಹರ್ಬ್ಸ್ ಯೂಸ್ ಮಾಡ್ತಿದ್ದೇನೆ. ಒಂದೇ ಥರ ಮಾಡಿಕೊಟ್ರೆ ಅವರು ತಿನ್ನಲ್ಲ ಮಕ್ಕಳು, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ತಲೇ ಇರಬೇಕು ಅಮ್ಮಂದರು, ಅವಾಗ ಖುಷಿಯಾಗಿ ತಿಂತಾರೆ. ಚಿಲ್ಲಿ ಫ್ಲೇಕ್ಸ್, ಜೀರಿಗೆ, ಜೀರಿಗೆ, ಬಿಳಿ ಎಳ್ಳು. ಸ್ಕಿನ್ ಈ ಚಳಿಗಾಲ ಎಲ್ಲ ಹೊಡಿತಾ ಇರುತ್ತೆ ಸ್ಕಿನ್, ಹಂಗಾಗಿ ಬಿಳಿ ಎಳ್ಳು ತಿನ್ನಲೇಬೇಕು. ಹೂವಿನ ಕಾಳು ಜೀರ್ಣಕ್ಕೆ ತುಂಬಾ ಒಳ್ಳೆಯದು. ಹೂವಿನ ಕಾಳು, ಜೀರಿಗೆ, ಗ್ಯಾಸ್ ಯಾರ್ಯಾರಿಗೆ ಆಗ್ತಾ ಇರುತ್ತೋ ಹೂವಿನ ಕಾಳು ತಿನ್ನಿ, ಇಮಿಡಿಯೇಟಾಗಿ ಗ್ಯಾಸ್ ರಿಲೀಸ್ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತುರಿದಿಟ್ಕೊಂಡಿರೋಂಥ ಸೋರೆಕಾಯಿ ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೋರೆಕಾಯಿ ನೀರು ಹೊಡೆಯುತ್ತೆ, ಹಾಗಾಗಿ ಅದರಲ್ಲೇ ಕಲಿಸ್ಕೊಳ್ಳೋಣ ಗಟ್ಟಿಗೆ. ಬೇಕು ಅಂದರೆ ನೀರು ಸ್ವಲ್ಪ ಹಾಕೊಳ್ಳೋಣ, ಇಲ್ಲಾಂದರೆ ಏನು ಬೇಕಾಗಲ್ಲ. ಒಂದೇ ಥರ ಚಪಾತಿ ಅಂತ ಇದ್ದರೆ ತಿನ್ನೋಕ್ಕೂ ಬೋರ್ ಆಗುತ್ತೆ. ಈ ಥರ ಮಾಡಿಕೊಡಿ, ಎಲ್ಲರೂ ಖುಷಿಯಾಗಿ ತಿಂತಾರೆ ನಿಮ್ಮ ಮನೇಲಿ. ಮಾಡಿದ್ದಾದಮೇಲೆ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ವಿಡಿಯೋ ಕೊನೆ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕಮೆಂಟ್ ಮಾತ್ರ ಮರಿಬೇಡಿ. ಪ್ಲೀಸ್ ಯಾರು ಅನ್ಸಬ್ಸ್ಕ್ರೈಬ್ ಆಗಬೇಡಿ.
ನೋಡಿ, ಹಿಟ್ಟು ಕಲಸಿದ್ದಾಗಿದೆ. ಒಂದು ಹತ್ತು ನಿಮಿಷ ಬಿಟ್ಬಿಡೋಣ ಇದನ್ನು. ಸ್ವಲ್ಪ ಎಣ್ಣೆ ಸವರುತ್ತಿದ್ದೀನಿ. ಇವಾಗ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಆಲ್ರೆಡಿ ಎಲ್ಲ ಇರೋದ್ರಿಂದ ಏನು ಬೇಕಾಗಲ್ಲ. ಹಂಗೂ ಬೇಕು ಅಂದರೆ ನೀವು ಮೊಸರು, ಉಪ್ಪಿನಕಾಯಿ ಇಲ್ಲ ಮಕ್ಕಳಿಗೆ ಕೆಚಪ್ ಅಂದರೆ ಇಷ್ಟ ಅಲ್ವಾ, ಕೆಚಪ್ ಜೊತೆಗೂ ಕೊಡ್ಬೋದು ಅವ್ರಿಗೆ. ಎಣ್ಣೆ ಇಲ್ಲಾಂದರೆ ತುಪ್ಪ, ಬೆಣ್ಣೆ ಏನು ಬೇಕಾದರೂ ಹಾಕೋಬೋದು ನೀವು. ಹಿಟ್ಟು ಹಾಕೋತಿದ್ದೀನಿ. ಎರಡು ಸೈಡ್ ಮಡ್ಚ್ಕೋತೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉದುರಿಸ್ಕೋತಿದ್ದೀನಿ. ಇವಾಗ ಲಟ್ಸ್ಕೊಳ್ಳೋಣ. ನಿಮ್ಮ ಮನೇಲಿ ಯಾವ್ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಲಟ್ಟಿಸ್ಕೊಂಡಿದ್ದಾಗಿದೆ, ಹಂಚು ಕೂಡ ಕಾದಿದೆ, ಬೇಯಿಸ್ಕೊಳ್ಳೋಣ. ಇದಕ್ಕೂ ಅಷ್ಟೇ ನೀವು ತುಪ್ಪ ಬೇಕಂದರೆ ಹಾಕೊಳ್ಳಿ, ಎಣ್ಣೆ ಯಾವ್ದು ಬೇಕಾದ್ರೂ ಹಾಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಕೆಲವರು ತುಪ್ಪ ತಿನ್ನಲ್ಲ ಅನ್ನೋರು ಇರ್ತಾರೆ, ಕೆಲವರು ಬೆಣ್ಣೆ ಕೂಡ ತಿನ್ನಲ್ಲ. ಹಾಗಾಗಿ ತುಪ್ಪ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಿನಕ್ಕೊಂದು ಸ್ಪೂನ್ ತಿನ್ನಲೇಬೇಕು. ಇನ್ನು ಮಾರ್ನಿಂಗ್ ಅಂದರೆ ಒಂದು ಸ್ಪೂನು ಬಿಸಿನೀರಿಗೆ ಹಾಕ್ಕೊಂಡು ಕುಡೀರಿ, ನಿಮಗೆ ಹೊಟ್ಟೆ ನೋವೇನೇ ಇದ್ದರೆ ಹೋಗುತ್ತೆ, ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ಇದೇ ರೀತಿ ರೆಸಿಪಿ ಬೇಕಂದರೆ ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ನಿಮಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾತ್ರ ಮರ್ಬಿಡಿ. ಸಖತ್ ಟೇಸ್ಟಿಯಾಗಿರುವಂತಹ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಾಗಿರುವಂತಹ ಸೋರೆಕಾಯಿ ಪರೋಟ ರೆಡಿಯಾಗಿದೆ. ಮೊಸರು ಜೊತೆಗೆ ತಿಂದರೆ ಸೂಪರಾಗಿರುತ್ತೆ, ಇನ್ನೇನು ಬೇಕು ಅನಿಸಲ್ಲ. ಒಂದು ಎರಡು ಚಪಾತಿ ತಿನ್ನೋರು ನಾಲ್ಕಂತೂ ಚಪಾತಿ ತಿಂದೇ ತಿಂತಾರೆ ಖಂಡಿತವಾಗ್ಲೂ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you for watching the video. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡಿ ಲೈಕ್ ಮಾಡ್ತಿದ್ದೀರಾ ಅವ್ರಿಗೆ thank you.